ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಈ ಥರ ಯಾವ ಪ್ರದೇಶಗಳಲ್ಲಿ ಯಾವ ರಾಜ್ಯಗಳಲ್ಲಿ ಆಗಿದೆ, ಅದರ ಜೊತೆಗೇ ಯಾವ ರಾಜ್ಯಗಳಲ್ಲಿ ಎಷ್ಟು ಪರ್ಸೆಂಟ್ ಆಲ್ರೆಡಿ ಮೆಣಸಿನ್ಕಾಯಿ ಮಳೆಯಿಂದ ಹಾಳಾಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಅದ್ರ ಜೊತೆಗೇ ಇವತ್ತಿನ ಗುಂಟೂರು ಹಾಗೂ ನಿನ್ನೆಯ ಬ್ಯಾಡಗಿ ಮಾರ್ಕೆಟಲ್ಲಿ ಕೂಡ ಯಾವ ರೀತಿ ಮಾರ್ಕೆಟ್ ನಡೆದಿದೆ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಮೊದಲನೇದಾಗಿ ನಾವು ಇವತ್ತು ನಡೆದಿರ್ತಕ್ಕಂಥ ಗುಂಟೂರು ಮಾರ್ಕೆಟ್ ಯಾವ ರೀತಿ ನಡೆದಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಇವತ್ತು ಗುಂಟೂರು ಮಾರ್ಕೆಟ್ಗೆ ಅರವತ್ತೈದರಿಂದ ಎಪ್ಪತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದೆ ವೇಸಿಕಾಯಿಗಳು. ಅದರಲ್ಲಿ ತೇಜಕಾಯಿ ಬಂದ್ಬಿಟ್ಟು ಹದಿನೈದು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಇನ್ನು ತ್ರೀ ಡಬಲ್ ಫೈವ್ ಬ್ಯಾಡಿಗೆ ಬಂದ್ಬಿಟ್ಟು ಹನ್ನೆರಡು ಸಾವಿರದಿಂದ ಹಿಡಿದು ಹದಿನೈದು ಸಾವಿರದವರೆಗೂ ಮಾರಾಟ ಆಗಿದೆ. ಸಿಜೆಂಟಾ ಬ್ಯಾಡಿಗೆ ಬಂದ್ಬಿಟ್ಟು ಹನ್ನೆರಡು ಸಾವಿರದಿಂದ ಹಿಡಿದು ಹದಿನೈದು ಸಾವಿರದಂಗೆ ಮಾರಾಟ ಆಗಿದೆ. ಟೂ ಸೆವೆನ್ ತ್ರೀ ಕುಬೇರ ಬಂದ್ಬಿಟ್ಟು ಹನ್ನೊಂದು ಸಾವಿರದ ಐದುನೂರಿಂದ ಹಿಡಿದು ಹದಿನಾಲ್ಕು ಸಾವಿರದ ರೀತಿ ಈ ರೀತಿ ಮಾರಾಟ ಆಗಿದೆ ಪ್ರತಿಯೊಂದು ಕ್ವಿಂಟಲ್ಗೆ ಗುಂಟೂರು ಮಾರ್ಕೆಟಲ್ಲಿ. ಇನ್ನು ಸೂಪರ್ ಟೆನ್ ಬಂದ್ಬಿಟ್ಟು ಹದಿನೈದು ಸಾವಿರದಿಂದ ಹಿಡಿದು ಹದಿನೇಳು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. Next two zero four three Syngenta ನೋಡೋದಾದರೆ ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನಾರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಇನ್ನು ಬುಲೆಟ್ ಕಾಯಿ ಮತ್ತು ಬಂಗಾರಂ ಕಾಯಿಗಳು ಬಂದ್ಬಿಟ್ಟು ಹನ್ನೆರಡು ಸಾವಿರದಿಂದ ಹಿಡಿದು ಹದಿನೈದು ಸಾವಿರದವರೆಗೂ ಮಾರಾಟ ಆಗಿದೆ, ಓಕೆನಾ? ಸೊ ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಸೊ ಇವತ್ತಿನ ಖಮ್ಮ ಮಾರ್ಕೆಟಲ್ಲಿ ಯಾವ ರೀತಿ ನಡೆದಿದೆ ಅಂದರೆ ಹನ್ನೆರಡು ಸಾವಿರ ಎ ಸಿ ಕಾಯಿಗಳು ಬಂದಿದೆ ಖಮ್ಮ ಮಾರ್ಕೆಟ್ಗೆ. ಅದರಲ್ಲಿ ತೇಜಕಾಯಿ ಬಂದ್ಬಿಟ್ಟು ಬೆಸ್ಟು ಇಪ್ಪತ್ತು ಸಾವಿರದಂಗೆ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಇನ್ನು ತೇಜ ಮೀಡಿಯಂ ಕಾಯಿ ಬಂದ್ಬಿಟ್ಟು ಹದಿನೆಂಟು ಸಾವಿರದ ಐದುನೂರಿಂದ ಹಿಡಿದು ಹತ್ತೊಂಬತ್ತು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ, ಓಕೆನಾ? ನೆಕ್ಸ್ಟ್ ವಾರಂಗಲ್ ಮಾರ್ಕೆಟ್ ನೋಡೋದಾದರೆ ಇವತ್ತಿನ ವಾರಂಗಲ್ ಮಾರ್ಕೆಟಲ್ಲಿ ಎಂಟು ಸಾವಿರ ಚೀಲಗಳು ಎ ಸಿ ಕಾಯಿಗಳು ಮಾರಾಟಕ್ಕೆ ಬಂದಿದ್ದಾವೆ. ಅದರಲ್ಲಿ ಹದಿನಾರು ಸಾವಿರದ ಐದುನೂರಿಂದ ಹಿಡಿದು ಹತ್ತೊಂಬತ್ತು ಸಾವಿರದ ಎರಡು ನೂರವರೆಗೆ ತೇಜಕಾಯಿ ಮಾರಾಟ ಆಗಿದೆ. ಇನ್ನು double five three one seeds ನೋಡೋದಾದರೆ ಹನ್ನೊಂದು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದಂಗೆ ಮಾರಾಟ ಆಗಿದೆ, ಓಕೆನಾ? ಸೊ ಇದಿಷ್ಟು ಖಮ್ಮ ಹಾಗೂ ಗುಂಟೂರು ವಾರಂಗಲ್ ಮಾರ್ಕೆಟ್ ಆಯಿತು. ಸೊ ನಿನ್ನೆ ನಡೆದಿರ್ತಕ್ಕಂಥ ಬ್ಯಾಡಗಿ ಮಾರ್ಕೆಟಲ್ಲಿ ಯಾವ ರೀತಿ ಕಾಯಿ ನಡೆದಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ನಿನ್ನೆ ಬ್ಯಾಡಗಿ ಮಾರ್ಕೆಟಲ್ಲಿ ಬಂದ್ಬಿಟ್ಟು ಡಬ್ಬಿಕಾಯಿ ಬೆಸ್ಟ್ ಅಂದರೆ ಡಬ್ಬಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು ಡಿಲಿಕ್ಸ್ ಕಾಯಿ ಬೇರೆ ಬೆಸ್ಟ್ ಬೇರೆ, ಓಕೆನಾ? ಅಂದರೆ ಈ ರೀತಿ ವಿಧಗಳನ್ನು ಮಾಡಿರ್ತಾರೆ. ಡಿಲಿಕ್ಸ್ ಅಂದರೆ ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಸಾವಿರದಿಂದ ಹಿಡಿದ್ರೆ ಇಪ್ಪತ್ತೊಂಬತ್ತು ಸಾವಿರದ ಎರಡು ನೂರವರೆಗೆ ಮಾರಾಟ ಆಗಿದೆ. ಇನ್ನು ಡಬ್ಬಿ ಬೆಸ್ಟ್ ಬಂದ್ಬಿಟ್ಟು ಇಪ್ಪತ್ತ್ಮೂರು ಸಾವಿರದಿಂದ ಹಿಡಿದು ಇಪ್ಪತ್ತೇಳು ಸಾವಿರದವರೆಗೆ ಮಾರಾಟ ಆಗಿದೆ. ಅದ್ರ ಜೊತೆನೇ ಡಬ್ಬಿ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು ಹನ್ ಹದಿನೆಂಟು ಸಾವಿರದಿಂದ ಹಿಡಿದು ಇಪ್ಪತ್ತೆರಡು ಸಾವಿರದಂಗೆ ಮಾರಾಟ ಆಗಿದೆ, ಓಕೆನಾ? ಇನ್ನು ಕಡ್ಡಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು ಇಪ್ಪತ್ತ್ಮೂರು ಸಾವಿರದಿಂದ ಹಿಡಿದು ಇಪ್ಪತ್ತಾರು ಸಾವಿರದವರೆಗೆ ಮಾರಾಟ ಆಗಿದೆ. ಇನ್ನು ಕಡ್ಡಿ ಬೆಸ್ಟ್ ಕ್ವಾಲಿಟಿ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರದಿಂದ ಹಿಡಿದು ಇಪ್ಪತ್ತ್ಮೂರು ಸಾವಿರದವರೆಗೆ ಮಾರಾಟ ಆಗಿದೆ, ಓಕೆನಾ? ಇನ್ನು two zero four three Syngenta ನೋಡೋದಾದರೆ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು ಹದಿನೈದು ಸಾವಿರದ ಐದುನೂರಿಂದ ಹಿಡಿದು ಹದಿನಾರು ಸಾವಿರದ ಐದುನೂರವರೆಗೆ ಮಾರಾಟ ಆಗಿದ್ದಾವೆ. ಇನ್ನು two zero four three best ಬಂದ್ಬಿಟ್ಟು ಹನ್ನೆರಡು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದ ಐದುನೂರಂಗೆ ಮಾರಾಟ ಆಗಿದ್ದಾವೆ. ಇನ್ನು double five three one seeds ನೋಡೋದಾದರೆ ಹನ್ನೊಂದು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದಂಗೆ ಮಾರಾಟ ಆಗಿದ್ದಾವೆ, ಓಕೆನಾ? ಇದು ನಿನ್ನೆಯ ಬ್ಯಾಡಗಿ ಮಾರ್ಕೆಟ್ ಆಯಿತು. ಸೊ ಈ ನಾಲ್ಕು ಮಾರ್ಕೆಟ್ಗಳ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ.
ಅದ್ರ ಜೊತೆಗೇನೆ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ಬೇಕಾಗಿರೋದು ಭಾಳಷ್ಟು ಇಂಪಾರ್ಟೆಂಟ್ ಮ್ಯಾಟ್ರ್ ಏನಂದ್ರೆ ಈಗ ಹೇಳ್ತಾ ಇರೋದು ಅದೇನಪ್ಪ ಅಂದರೆ, ಈಗ ಪ್ರಸ್ತುತ ನಾಗ್ಪುರ, ಗುಜರಾತು, ಗೊಂಡಾಲ್ ಅಂತೇಳಿ ಈ ಥರ ಮೆಣಸಿನ್ಕಾಯಿ ಜಾಸ್ತಿ ಬೆಳೆಯಂಥ ಪ್ರದೇಶಗಳಲ್ಲಿ ಎಷ್ಟು ಪರ್ಸೆಂಟೇಜ್ ಆಲ್ರೆಡಿ ಹಾಳಾಗಿದೆ ಮಳೆ ಬಂದು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಫಸ್ಟ್ ಬಂದ್ಬಿಟ್ಟು ನಾಗ್ಪುರದಲ್ಲಿ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಆಲ್ರೆಡಿ ಮೆಣಸಿನಕಾಯಿ ಬೆಳೆದಿರೋದು ಏನು ಬೆಳೀತಾ ಇದ್ದಾರಲ್ಲ ಆ ಬೆಳೆ ಹಾಳಾಗಿದೆ ಅಂತೆ. ಅಂದರೆ ಹಾನಿಗೊಳಗಾಗಿದೆ, ಅಂದರೆ ಡ್ಯಾಮೇಜ್ ಆಗಿದೆ. ಆಲ್ರೆಡಿ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಡ್ಯಾಮೇಜ್ ಆಗಿದೆ. ಯಾಕೆ ಡ್ಯಾಮೇಜ್ ಆಗಿದೆ ಅಂದರೆ ಮಳೆಯಿಂದ, ಅತಿಯಾದ ಮಳೆಯಿಂದ ಆಗಿ ಈ ರೀತಿ ಡ್ಯಾಮೇಜ್ ಆಗಿದೆ. ನಾಗ್ಪುರದಲ್ಲಿ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಆಲ್ರೆಡಿ ಡ್ಯಾಮೇಜ್ ಆಗಿದೆ. ಅದ್ರ ಜೊತೆಗೆ ಮಧ್ಯಪ್ರದೇಶದಲ್ಲಿ ಬಂದ್ಬಿಟ್ಟು ಮೂವತ್ತರಿಂದ ನಲವತ್ತು ಪರ್ಸೆಂಟು ಡ್ಯಾಮೇಜ್ ಆಗಿದೆ. ಇನ್ನು ನಂದೂರ್ಬಾರ್ ಅಂತೇಳಿ ಅಂದರೆ ನಂದೂರ್ಬಾರ್ ಎಂಬ ಪ್ರದೇಶದಲ್ಲಿ ಅರವತ್ತು ಪರ್ಸೆಂಟ್ ಆಲ್ರೆಡಿ ಡ್ಯಾಮೇಜ್ ಆಗಿದೆ ಅಂತೆ ಮೆಣಸಿನಕಾಯಿ. ಈ ವರ್ಷ ಬೆಳೆ ಅಂತಂದ್ರೆ ಮೆಣಸಿನಕಾಯಿ ಬೆಳೆ ಆಲ್ರೆಡಿ ಡ್ಯಾಮೇಜ್ಡ್ ಆಗಿದೆ. ಇನ್ನು ಗೊಂಡಾಲ್ ಆಲ್ರೆಡಿ ಬ್ಯಾಡಗಿ ಬ್ಯಾಡಗಿ ಮಾರ್ಕೆಟಲ್ಲಿ ಹೋದ ವರ್ಷ ಮಾರ್ಕೆಟಲ್ಲಿ ಬಂದಿರತಕ್ಕಂಥದ್ದು ನೋಡ್ಬೋದು. ಗುಜರಾತಿನ ಗೊಂಡಾಲ್ ಪ್ರದೇಶದ ಅಂತೇಳಿ ಜಾಸ್ತಿ ಮಾರ್ಕೆಟ್ ಕಾಯಿಗೆ ತರ್ತಿದ್ರು. ಸೊ ಅಂತಹ ಪ್ರದೇಶಗಳಲ್ಲಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಆಲ್ರೆಡಿ ಡ್ಯಾಮೇಜ್ ಆಗಿದೆ ಅಂತ ನೋಡಿ. ಇದು ಬಹಳ ಇಂಪಾರ್ಟೆಂಟ್. ಯಾಕಂದರೆ ನಾವು ಇಲ್ಲಿ ಬೆಳೆದು ನಾವು ನಮ್ಮ ಮಾರ್ಕೆಟಿಗೆ ಹಾಕ್ಬೇಕಾದ್ರೆ ಅವರು ಗುಜರಾತಿಂದ ಈ ಮಾರ್ಕೆಟಿಗೆ ಬ್ಯಾಡಗಿ ಮಾರ್ಕೆಟಿಗೆ ತರ್ತಾ ಇದ್ರಲ್ಲ, ಆ ಪ್ರದೇಶದಲ್ಲಿ ಆಲ್ರೆಡಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಏನಾಗಿದೆ ಮೆಣಸಿನಕಾಯಿ ಬೆಳೆ ಡ್ಯಾಮೇಜ್ ಆಗಿದೆ ಅಂತೆ. ಇನ್ನು ನೆಕ್ಸ್ಟು ಇನ್ನು ಸೌತ್ ಅಂದರೆ ನಮ್ಮ ಈ ಕೇರಳ, ಕರ್ನಾಟಕ, ಆಂಧ್ರ ಪ್ರದೇಶ ಇದು ಬಂದ್ಬಿಟ್ಟು ಎಲ್ಲ ಈ ಎಲ್ಲ ಸೇರಿ ಸೌತ್ ಎಲ್ಲ ಸೇರಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಮಾತ್ರ ಹಾನಿ ಒಳಗಾಗಿದೆ ಅಂತೆ ನೋಡಿ. ಇವೆಲ್ಲ ಇಷ್ಟೆಲ್ಲ ಮಾಹಿತಿ ನಾವು ತಿಳ್ಕೊತಿದ್ದಂಗೆ ಏನಾಗುತ್ತಪ್ಪ ಅಂದ್ರೆ ನಮ್ಗೆ ಯಾವ ರೀತಿ ಮೆಣಸಿನಕಾಯಿ ರೇಟ್ ಏರುತ್ತಾ ಇಲ್ವಾ, ಯಾವ ರೀತಿ ಬೆಲೆ ಸಿಗುತ್ತೆ ಅನ್ನೋದು ನಮಗೆ ಮಾಹಿತಿ ಗೊತ್ತಾಗುತ್ತೆ. ಓಕೆನಾ? ನೋಡ್ರಿ, ಈ ಈ ಥರ ಎಲ್ಲ ಮಳೆ ಬಂದು ಆಲ್ರೆಡಿ ಡ್ಯಾಮೇಜ್ ಆಗಿರೋದ್ರಿಂದ ಇಷ್ಟೆಲ್ಲ ಪರ್ಸೆಂಟು ಆ ಮೆಣಸಿನಕಾಯಿ ಭಾಳಷ್ಟು ಬೆಳೀತಕ್ಕಂಥ ಪ್ರದೇಶಗಳು ಆಲ್ರೆಡಿ ಡ್ಯಾಮೇಜ್ ಆಗಿದೆ. ಓಕೆನಾ? ಇನ್ನು ಮುಂದೆ ಇನ್ನೂ ಇದೇ ಫೈನಲ್ಲೇ ಅಂತ ಅನ್ನಲ್ಲ, ಇನ್ನು ಮುಂದೆ ಮಳೆ ಬರ್ತಕ್ಕಂಥ ಸಿಚುವೇಶನ್ ಇದ್ರೂ ಇರ್ಬೋದು. ಈಗ ಆಲ್ರೆಡಿ ಮತ್ತೆ ನಾಗ್ಪುರದಲ್ಲಿ, ಗೊಂಡಾಲಲ್ಲಿ ಆಲ್ರೆಡಿ ಮಳೆ ಇನ್ನೂ ಎರಡು ಮೂರು ದಿನ ಎಕ್ಸ್ಟೆಂಡ್ ಆಗ್ತಾ ಇದೆ ಅಂತೆ, ಅಂದರೆ ಜಾಸ್ತಿ ಬರಾಕತ್ತೈತೆ. ಸೊ ಅದೇ ಕಾರಣದಿಂದಾಗಿ ಇನ್ನೂ ಡ್ಯಾಮೇಜ್ ಆದರೂ ಆಗ್ಬೋದು. ಇನ್ನು ಮುಂದೆ ಕೂಡ ಯಾವ ರೀತಿ ಡ್ಯಾಮೇಜ್ ಆಗುತ್ತೋ ಹೇಳಕ್ಕೆ ಬರಲ್ಲ. ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.